ವೀಕ್ಷಕರೇ, A1 kannada news Haveri, ನಾನು ಬೀರೇಶ್ ಪೂಜಾರ್. HAVERI ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಹುಲಿಹಳ್ಳಿ ಗ್ರಾಮದಲ್ಲಿ ವಿವಾಹಿತ ಮಹಿಳೆಯ ಬರ್ಬರ ಹತ್ಯೆಯಾಗಿದೆ. ಈ ಹತ್ಯೆ ಗಂಡನಿಂದಲೇ ಆಗಿದೆ ಎನ್ನುವ ಒಂದು ಆರೋಪ ಕೇಳಿಬಂದಿದೆ. ಸದ್ಯಕ್ಕೆ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಶವ ಇದ್ದು, ಗಂಡ ರೇವಣಪ್ಪನನ್ನು ಈಗಾಗಲೇ ರಾಣೆಬೆನ್ನೂರಿನ ಗ್ರಾಮೀಣ ಪೊಲೀಸರು ಬಂಧನಕ್ಕೊಳಪಡಿಸಿದರೆಂಬ ಮಾಹಿತಿಯೂ ಕೂಡ ಲಭ್ಯವಾಗಿದೆ. ವೀಕ್ಷಕರೇ, ಇಲ್ಲಿ ಮಗಳನ್ನು ಕಳ್ಕೊಂಡಿರ್ತಕ್ಕಂಥ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಬನ್ನಿ, ನಾ ದೃಶ್ಯಗಳಲ್ಲಿ ತೋರಿಸ್ತೇನೆ, ನೋಡ್ತಾ ಹೋಗೋಣ.
ಯಪ್ಪ, ಕರೆ ಮುಡಿ ಬಂದಾಕಿ ಕರ್ಕೊಂಬಂದು ಲುಂಗಿ ಪಂಚಿ ಕೊಡಬಾರ್ಲೆ, ಲುಂಗಿ ಪಂಚಿ ನಂದು ಒಳಗೆ ಕೂಡಿ ಹಾಕ್ಯಂದಪ್ಪ, ಕದ ಹಾಕ್ಯಂದು ಎಂತ ಪಾಸಿ ಮಾಡಿದ್ನ ಹನುಮಂತ, ಹೆಂಗ್ ತಡ್ಕೊಂಬಂದೆ? ಸಣ್ಣ ಕಳಲೈತೆ ತಮ್ಮ. ಯಪ್ಪ ಯಪ್ಪ ಯಪ್ಪ, ಹೆಂಗ್ ತಡ್ಕೊಂಬಂದ ಯಪ್ಪ? ಒಂದ್ ತಿಂಗಳ ದಿನ ಕಾದಾನೆ ನಾನು, ಇವತ್ ಪಾಸಿ ಮಾಡಿದ್ನಪ್ಪ ಅವನ. ಯಪ್ಪ, ಮಗಳು ಇವ ಹೋದ್ರ ಅವನ ಕೈಯಾಗ ಹೋಗ್ ಜೀವ ಅಂದ ಹಂಗ್ ಬಿಡೋದಿಲ್ಲವ ನಿನ್ನ. ಯಪ್ಪ, ನಿನ್ನ ಇಟ್ಕೊತ ಪಾಸಂಗಿಲ್ಲ ಅಂದ್ಯವ್ವ ನಾನು.
ಏನಾಗ್ಬೇಕು?
ಕಡ್ದನ್ರಿ.
ಯಾರು?
ಅವನ ಮಳೆಯರಿ, ನನ್ನ ಮಗಳ ಗಂಡ, ಮಗಳ ಗಂಡ.
ಯಾಕೆ ಕಡ್ದ?
ಬಿಡ್ಸಕಂತ ಹೋದ್ರೆ ಜನಕ್ಕೆ ಕೂಡ ಇದು ಮಾಡಕ್ರಿ, ಜನಕ್ಕೆ ಆ ಜನಕ್ಕೆ ಇದು ಮಾಡಕ್ ಹೋದ್ರೆ, ನಾ ಬಿಡ್ಸಕ್ ಹೋದೆ, ನನ್ನ ಏನಾರ ಬರೋಬ್ಬರಿ ಬಾಯಾಗ ಕೈ ಅಂಗಿ ಪಂಗಿ ಹರ್ಕೊಂಡ ಬಿಟ್ರಿ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 kannada news ಸದಾ ನಿಮ್ಮೊಂದಿಗೆ.